ಹಾಯ್, ನಮಸ್ಕಾರ, ಯಾಶ್ವಿ ವ್ಲಾಗ್ಸ್ಗೆ ಸ್ವಾಗತ. ಇದು ಸಂಡೇ ವ್ಲಾಗು. ಆ್ಯಸ್ ಯೂಶ್ವಲ್ ನಾವು ಸಂಡೇ ತುಂಬಾ ಲೇಟಾಗೇ ಎದ್ದೇಳ್ತೀವಿ. ಸೊ ನಾನು ಎದ್ದಿದ ತಕ್ಷಣ ನನ್ನ ಮಗಳು ಇಮ್ಮಿಡಿಯೇಟ್ಲಿ ಎದ್ದು ನನ್ನ ಹಿಂದೆನೇ ಬಂದುಬಿಡ್ತಾಳೆ. If you are mother or wife, ನಿಮಗೆ ಚೆನ್ನಾಗೇ ಗೊತ್ತಿರುತ್ತೆ, ನಾವು ಎದ್ದಿದ ತಕ್ಷಣ ಎಲ್ಲಿಗೆ ಬರ್ತೀವಿ? ಕಿಚನ್ಗೆ ಬರೋದು. ಎದ್ದಿದ ತಕ್ಷಣ ಕಿಚನಿಗೆ ಬಂದು ಹಾಲು ಕಾಯಿಸಿ, ಅಡುಗೆ ಮನೆ ಕ್ಲೀನ್ ಮಾಡಿ, ಇದೆಲ್ಲ ನಮ್ಮ ಮಾಮೂಲಿ ಡೈಲಿ ರೊಟೀನ್ ಆಗಿರುತ್ತೆ. ನಾನಂತೂ ಫಸ್ಟು ಫ್ರೆಶ್ ಆಗ್ತೀನೋ ಬಿಡ್ತೀನೋ, ಸ್ಟ್ರೈಟ್ ಅವೇ ಕಿಚನಿಗೆ ಬರ್ತೀನಿ. ಸಮ್ ಡೇಸ್ ಬೇಗ ಎದ್ದಿರುವಾಗ ನನಗೆ ಫ್ರೆಶ್ ಅಪ್ ಆಗೋಕ್ಕೆ ಟೈಮ್ ಸಿಗುತ್ತೆ. ಆ ಟೈಮಲ್ಲಿ ನಾನು ಫ್ರೆಶ್ ಆಗಿಬಿಟ್ಟೆ ಬರ್ತೀನಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ, ಲೇಟಾಗಿ ಎದ್ದಿರೋದ್ರಿಂದ ಫಸ್ಟು ಮಕ್ಕಳಿಗೆ ಹೊಟ್ಟೆಗೆ ಏನಾದರೂ ಹಾಕಬೇಕಲ್ವ, ಸೊ ಸ್ಟ್ರೈಟ್ ಅವೇ ಕಿಚನಿಗೆ ಬಂದೆ. ಹಾಲು ಕಾಯೋಷ್ಟರಲ್ಲಿ ನಾನು ಸಣ್ಣ ಪುಟ್ಟ ಕ್ಲೀನಿಂಗ್ ಮಾಡ್ಕೊತೀನಿ ಕಿಚನ್ದು. ಯೂಶ್ವಲಿ ನಾನು ನೈಟೇ ಪಾತ್ರೆನೆಲ್ಲ ಡಿಶ್ ವಾಷರ್ಗೆ ಹಾಕೋದು ಇವೆಲ್ಲ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಕಿಚನ್ ನೋಡಿದ್ರೆ ಒಂಥರ ಮೈಂಡು ಮೈಂಡ್ ಕೂಡ ಫ್ರೆಶ್ ಅಪ್ ಆಗುತ್ತೆ. ಬಟ್ ಸಮ್ ಡೇಸ್ ಹಿಂದಿನ ದಿನ ತುಂಬ ಕುಕ್ಕಿಂಗ್ ಮಾಡಿರ್ತೀನಿ ಅಥವಾ ತುಂಬ ಕೆಲಸ ಮಾಡಿರ್ತೀನಿ. ಆ ಟೈಮಲ್ಲಿ ನನಗೆ ನೈಟ್ ಹೊತ್ತು ಕೆಲಸ ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ನಾನು ಬೆಳಗ್ಗೆನೇ ಮಾಡ್ಕೊಳ್ತೀನಿ. ಸೊ ಫಸ್ಟು ನಾನಂತೂ ಏನು ಮಾಡ್ತೀನೋ ಬಿಡ್ತೀನೋ, ಕಾಫಿ ಮಾತ್ರ ಪಕ್ಕ ಕುಡಿತೀನಿ. ಒಂದು ಕಾಫಿ ತೊಗೊಂಡೋಗಿ ಆರಾಮಾಗಿ ಕೂತ್ಕೊಂಡು ಕುಡಿತೀನಿ. ಇಲ್ವಾ ಟೈಮ್ ಇಲ್ವಾ, ಕುಕ್ಕಿಂಗ್ ಮಾಡಬೇಕಾ, ಸೊ ಕಾಫಿ ಕುಡ್ಕೊಂಡೇ ಕುಕ್ಕಿಂಗ್ ಮಾಡ್ತೀನಿ, ಈ ಥರ ಮಾಡ್ತೀನಿ. ಸೊ ಸಂಡೇ ಆಗಿರೋದ್ರಿಂದ ಇವತ್ತು ಆರಾಮಾಗಿ ಕಾಫಿ ಮಾಡ್ಕೊಂಡು ಹೋಗಿ ಕೂತ್ಕೊಂಡೇ ಕುಡಿದೆ. ಸೊ ನಾನು ಒಂದು ಏಯ್ಟ್ ಮಂತ್ಸಿಂದ ಶುಗರೇ ಯೂಸ್ ಮಾಡ್ತಾಯಿಲ್ಲ, ಬರೀ ಬೆಲ್ಲನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಜಸ್ಟ್ ಒನ್ ಚೇಂಜ್, ಶುಗರ್ನ ಎಲಿಮಿನೇಟ್ ಮಾಡಿರೋದಕ್ಕೆ ಎಷ್ಟು ಒಂಥರ ಎನರ್ಜೆಟಿಕ್ ಫೀಲ್ ಆಗುತ್ತೆ ಗೊತ್ತಾ? ಮೋಸ್ಟ್ಲಿ ನನಗೆ ನೈಂಟಿ ಪರ್ಸೆಂಟೇ ಮೈಗ್ರೇನು, ಸೈನಸ್ ಹೆಡೇಕ್ಸ್ ಎಲ್ಲ ನನಗೆ ಕಮ್ಮಿನೇ ಆಗಿಬಿಟ್ಟಿದೆ. ಸೊ I believe ಇದು ಶುಗರ್ ಕಂಟೆಂಟ್ ಕಮ್ಮಿ ಮಾಡಿರೋದಕ್ಕೆ ಅಂತ. ಸೊ ನಾನು ಕೆಟ್ಟಲಲ್ಲಿ ಸ್ವಲ್ಪ ನೀರು ಮಿಕ್ಕಿರುತ್ತಲ್ಲ ಹಿಂದಿನ ದಿವಸದ್ದು, ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡಿ ಚೆಲ್ಬಿಡ್ತೀನಿ ನಾನು. ಅದರಲ್ಲೇ ಕೆಟಲ್ನ ತೊಳೆದ್ಬಿಟ್ಟು ಚೆಲ್ಬಿಡ್ತೀನಿ. ಹಾಗೆ ಡೈಲಿ ಫ್ರೆಶ್ ನೀರನ್ನ ಮತ್ತೆ ಬಾಯ್ಲ್ ಮಾಡ್ತೀನಿ. ಸೊ ಚಳಿಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ, ಆದಷ್ಟು ಬಿಸಿ ನೀರು ಕುಡಿಯೋದು ತುಂಬ ಒಳ್ಳೆಯದು.
ಆಲ್ರೆಡಿ ನಾವು ಮನೆ ಮಂದಿ ಎಲ್ಲ ಕೋಲ್ಡಿಂದ ನರಳಿ ನರಳಿ ಗಂಟ್ಲೆಲ್ಲ ಕೆಟ್ಟೋಗಿ ಇನ್ನೂ ಕೂಡ ನನ್ನ ಗಂಟಲು ಸರಿಯಾಗಿಲ್ಲ. ಸೊ ಆದಷ್ಟು ಎಚ್ಚರವಾಗಿರಿ. ಡೆಂಗ್ಯೂ, ಫೀವರ್ ಇದರಿಂದ ಎಲ್ಲ ಸ್ವಲ್ಪ ಹುಷಾರಾಗಿರಬೇಕು. ಸೊ ಫಸ್ಟ್ ಸ್ಟೆಪ್ಪೇ ನಾವು ಬಿಸಿನೀರು ಕುಡಿಯೋದು. ತಣ್ಣೀರನ್ನ ಟೋಟಲಿ ಡಿಚ್ ಮಾಡಿ ಈ ಸೀಸನ್ ಮುಗಿಯೋವರೆಗೂ. ನನಗೆ ನನ್ನ ಕೂದಲಂದ್ರೇ ಇಷ್ಟ ಇಲ್ಲ. ಅದೇ ನಾನು ಎಷ್ಟೇ ಕೇರ್ ಮಾಡಿದ್ರೂ ಅದು ಫ್ರಿಝಿಯಾಗೇ ಇರುತ್ತೆ. ಸೊ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಆಯಿಲ್ ಆದರೂ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಉದ್ದ ಇತ್ತು ನನ್ನ ತಲೆ ಕೂದಲು, ಬಟ್ ಈ ಥರ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ದಿನ ಮಕ್ಕಳನ್ನ ರೆಡಿ ಮಾಡಬೇಕು, ಸ್ಕೂಲ್ಗೆ ಕಳಿಸ್ಬೇಕು, ಮನೆ ಕೆಲಸ ಎಲ್ಲ ಮಾಡಬೇಕು, ಕೂದಲು ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ನಾನು ಶಾರ್ಟಾಗಿ ಕಟ್ ಮಾಡಿಸಿದ್ದೀನಿ. ಸೊ ಸಿಂಪಲಾಗಿ ಒಂದು ಬ್ರೇಕ್ಫಾಸ್ಟು ನನ್ನ ಮಗಳಿಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಟರು, ಬಟರಲ್ಲಿ ಎಗ್ಗು, ಎಣ್ಣೆನೂ ಯೂಸ್ ಮಾಡ್ಬೋದು, ಬಟ್ ನಾನು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡೋದ್ರಿಂದ ಅದು ಅದರಲ್ಲಿ ಮೊಟ್ಟೆ ಫ್ರೈ ಮಾಡಿದ್ರೆ ಒಂದು ಒಂಥರ ಸ್ಮೆಲ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಬಟರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟು, ಹಾಗೆ ಇದು ಮ್ಯಾಗಿ ಮಸಾಲ ಬರುತ್ತೆ, ಅದನ್ನು ಕೂಡ ಒಂದು ಹಾಫ್ ಸ್ಪೂನು ಅಥವಾ ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಎಗ್ನ. ಸೊ ಮ್ಯಾಗಿ ತಿನ್ಸೋದ್ಕಿಂತ ಒಂದು ಒಂಚೂರು ಮ್ಯಾಗಿ ಪೌಡರ್ ಹಾಕಿ ಎಗ್ ರೈಸ್ ಮಾಡೋದು ಎಷ್ಟೋ ಬೆಟರ್ ಅನಿಸುತ್ತೆ ಮ್ಯಾಗಿಗಿಂತ, ಲೈಕ್ ಟೆನ್ ಟೈಮ್ಸ್ ಬೆಟರ್ ಅನ್ಬೋದು. ಹಾಗೆ ಬೆಳಗ್ಗೆನೇ ಮೊಟ್ಟೆಯಿಂದ ಮಾಡಿರೋ ಬ್ರೇಕ್ಫಾಸ್ಟ್ ತಿಂದರೆ ಸ್ವಲ್ಪ ಫೀಲಿಂಗ್ ಆಗಿರುತ್ತೆ ಮಕ್ಕಳಿಗೆ. ಸೊ ಇದೊಂದು ಈಸಿ ರೆಸಿಪಿ. ಇದರಲ್ಲಿ ಖಾರ ಇರಲ್ಲ, ಏನಿರಲ್ಲ, ಸಾಲ್ಟ್ ಇರುತ್ತೆ ಆ್ಯಂಡ್ ಮ್ಯಾಗಿ ಮಸಾಲ ಹಾಕಿರ್ತೀವಲ್ಲ ಅದ್ರದ್ದು ಸ್ವಲ್ಪ ಟೇಸ್ಟ್ ಇರುತ್ತೆ. ಸೊ ದೊಡ್ಡವರು ಮಾಡ್ಕೊಬೇಕಂದ್ರೆ ಮಾಡ್ಕೋಬೋದು, ಒಂದು ಒಂದು ಸ್ವಲ್ಪ ಸೋಯಾ ಸಾಸ್ ಹಾಕ್ಕೋಬೋದು, ಹಾಗೆ ಖಾರದ ಪುಡಿ ಹಾಕ್ಕೋಬೋದು. ನಾನು ನಿನ್ನೆ ನೈಟೇ ಅಕ್ಕಿ ನೆನೆಸಿಕ್ಕಿದ್ದೆ. ಸೊ ಸಂಡೇ ನೈಟಿಗೆ ದೋಸೆ ಮತ್ತು ಚಿಕನ್ ಸಾರು ಮಾಡ್ಬೋದು ಅನ್ನೋ ಒಂದು ಇದರಲ್ಲಿ ಎಲ್ರಿಗೂ ಚಿಕನ್ ಸಾರು ಜೊತೆ ದೋಸೆ ಇದ್ದರೆ ತುಂಬ ಇಷ್ಟ ಆಗುತ್ತಲ್ವ, ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾನು ಬ್ರೇಕ್ಫಾಸ್ಟೆಲ್ಲ ಆದಮೇಲೆ ಅಕ್ಕಿ ರುಬ್ಕೊತಾ ಇದ್ದೀನಿ. ಸೊ ಈವ್ನಿಂಗ್ ಅಷ್ಟರಲ್ಲಿ ಅದು ಉಬ್ಬುತ್ತೆ ಅಂತ.
ಸೊ ಮಿಕ್ಸಿಯಲ್ಲೇ ರುಬ್ಕೊಳ್ತೀನಿ ನಾನು. ಗ್ರೈಂಡರ್ ಇದೆ, ಬಟ್ ಸ್ಟಿಲ್ ಮಿಕ್ಸಿಯಲ್ಲೇ ರುಬ್ಕೊಳ್ತೀನಿ. ಯಾಕಂದರೆ ಮಿಕ್ಸಿಯಲ್ಲಿ ರುಬ್ಬಿದ್ರೇ ಇಡ್ಲಿ ಚೆನ್ನಾಗಿ ಬರುತ್ತೆ ಅಂತ. ಸೊ ಮಿಕ್ಸಿ ಸ್ವಲ್ಪ ರುಬ್ತಾ ಇರುವಾಗ ಮಿಕ್ಸಿ ಯಾವಾಗ ಸ್ವಲ್ಪ ಬಿಸಿ ಆಗುತ್ತೋ ಆವಾಗ ನಾನು ತೆಗಿತೀನಿ. ಹಾಗೆ ಡೈಲಿ ಮಧ್ಯಾಹ್ನ ಒಂದೊಂದು ಮೂವಿ ನೋಡ್ತೀನಿ ನಾನು ಊಟ ಮಾಡುವಾಗ. ಈ ಮೂವಿ my own movie ಅಂತ ಅದೊಂದು ಹಾಕ್ಕೊಂಡೆ, ಬಟ್ ಊಟ ಆದಮೇಲೆ ನನಗೆ ತಿನ್ನೋಕ್ಕೊಂದು ತಿಂದಮೇಲೆ ತುಂಬಾ ನಿದ್ದೆ ಬರ್ತಾಯಿತ್ತು, ನೋಡೋಕ್ಕಾಗಲೇ ಇಲ್ಲ. ಸೊ ಈವ್ನಿಂಗು ನಾವು ಐಸ್ ಕ್ರೀಮ್ ಏನಾದರೂ ತಿನ್ಕೊಂಬರೋಣ ಅಂತ ಹೊರಟ್ವಿ. ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ವಿ. ಸೊ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ನೋಡಿದ್ರೆ ನನ್ನ ಗಾಡಿ ವೀಲು ಫುಲ್ಲು ತೂತಾಗ್ಬಿಟ್ಟಿತ್ತು. ಯಾರೋ ಬೇಕಂತಲೇ ಮಾಡಿದ್ದಾರೆ ಪಾರ್ಕಿಂಗಲ್ಲಿ. ಸೊ ನನ್ನ ಗಾಡಿನ ಈ ಸ್ಥಿತಿಯಲ್ಲಿ ನೋಡಿ ಮನ್ಸಿಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು. ಸೊ ನಾವು ಐಸ್ ಕ್ರೀಮ್ಗೆ ಏನೂ ತಿನ್ನೋಕ್ಕೆ ಹೋಗಲಿಲ್ಲ, ಸೀದಾ ಗಾಡಿ ರೆಡಿ ಮಾಡಿಸ್ಕೊಂಡು ಮನೆಗೆ ಬಂದು ದೋಸೆ ಮಾಡಿ ತಿಂದ್ವಿ. ಸೊ ನಾನು ಯೂಸ್ ಮಾಡೋದು ಕ್ಯಾಸ್ಟ್ ಐರನ್ನು, ಇಂಡಸ್ ವ್ಯಾಲಿ ಬ್ರ್ಯಾಂಡ್ದು. ನನಗಂತೂ ಈ ಕ್ಯಾಸ್ಟ್ ಐರನ್ ತವ ಅಂದರೆ ಸಖತ್ ಇಷ್ಟ. ಇವಾಗ ನಾನು ಚಪಾತಿ ಮಾಡೋಕ್ಕೆ ಮಾಮೂಲಿ ಹಳೇದು ನಾನ್ ಸ್ಟಿಕ್ ತವ ಇಟ್ಟಿದ್ದೀನಿ, ಹಳೇದು ದೋಸೆ ಮಾಡ್ತಿದ್ದಿದ್ದು ನಾನ್ ಸ್ಟಿಕ್ ತವ. ಸೊ ನನಗಿವಾಗ ಈ ಐರನ್ ತವ ಎಷ್ಟು ಇಷ್ಟ ಆಗಿದೆ ಅಂದರೆ, ನಾನಿವಾಗ ಚಪಾತಿ ಮಾಡೋಕ್ಕೂ ಒಂದು ಐ ಬೇರೆದೊಂದು ಕ್ಯಾಸ್ಟ್ ಐರನ್ ತವ ತೊಗೋಬೇಕು ಅನಿಸ್ತದೆ. ಸೊ ನಾನು ಆಯಿಲ್ನ ಈ ಥರ ಸ್ಪ್ರೇ ಬಾಟಲಲ್ಲಿ ಹಾಕಿರ್ತೀನಿ, ಎಸ್ಪೆಷಲಿ ದೋಸೆಗೆ ಅಂತಲೇ. ಸೊ ದೋಸೆ ಮೇಲೆಲ್ಲ ಸ್ಪ್ರೇ ಮಾಡೋದಷ್ಟೇ ಈಸಿ. ಸೊ ಇದಾಗಿತ್ತು ಇವತ್ತಿನ ಡಿನ್ನರ್, ಹಾಗೆ ಇದೇ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವ್ಲಾಗಲ್ಲಿ ಸಿಗೋಣ. ಬಾಯ್.